ನಮಗೆ ಗೊತ್ತು, ಮನುಷ್ಯ ಅಂದ ಮೇಲೆ ನಮ್ಮ ಪರಮಾತ್ಮನು ಜಾತಿಗಳನ್ನು ಧರ್ಮಗಳನ್ನು ಮಾಡಿದ್ದಾನೆ. ಆದರೆ ಮನುಷ್ಯ ಎಂಬ ಜಾತಿಗೆ ಧರ್ಮವಿಲ್ಲ. ಅಲ್ಲಿ ಮುಸಲ್ಮಾನನಾಗಲಿ ಅಥವಾ ಹಿಂದೂ ಧರ್ಮದವನಾಗಲಿ ಅಥವಾ ಕ್ರಿಶ್ಚಿಯನ್ ಧರ್ಮದವನಾಗಲಿ ಜೈನ ಧರ್ಮದವನಾಗಲಿ ಯಾವುದೇ ಒಂದು ಧರ್ಮವನಾದರೂ ಕೂಡ ಅಲ್ಲಿ ಜಾತಿ ಇಲ್ಲ, ಅಲ್ಲಿ ಮನುಷ್ಯ ಜಾತಿ. ಈಗ ನಮ್ಮ ಇಸ್ಲಾಮಿನಲ್ಲಿ ಹೇಳಬೇಕಾದರೆ ಇಸ್ಲಾಂ ಧರ್ಮದಲ್ಲಿ ಯಾವತ್ತೂ ಕೂಡ ಒಂದು ಧರ್ಮಕ್ಕೆ ಉಪದ್ರವನ್ನು ಕೊಡಲು ಕುರ್ಆನಿನಲ್ಲಿ ಕಲಿಸಿಕೊಟ್ಟಿಲ್ಲ, ಹದೀಸಿನಲ್ಲಿ ಕಲಿಸಿಕೊಟ್ಟಿಲ್ಲ. ಇನ್ನು ಹಿಂದೂ ಧರ್ಮದ ರಾಮಾಯಣದಲ್ಲೂ ಅಥವಾ ಬೇರೆ ಯಾವುದೇ ಒಂದು ಗ್ರಂಥದಲ್ಲಿ ನೋಡುವುದಾದರೂ ಅವರ ಧರ್ಮದಲ್ಲಿ ಯಾವುದೇ ಒಂದು ಜಾತಿ ಭೇದ ಅಥವಾ ಬೇರೆ ಯಾವುದನ್ನು ಕೂಡ ಕಲಿಸಿಕೊಟ್ಟಿಲ್ಲ. ಒಳ್ಳೆಯದನ್ನು ಮಾತ್ರ ಕಲಿಸಿಕೊಟ್ಟಿದೆ ಧರ್ಮ. ಈ ಒಂದು ವೇದಿಕೆ ನಮಗೆಲ್ಲರಿಗೂ ಕೂಡ ಮನುಷ್ಯರು ಯಾವ ರೀತಿ ಇರಬೇಕು ಎಂಬ ಒಂದೇ ಒಂದು ಉದ್ದೇಶವನ್ನಿಟ್ಟು ಪೈಗಾಮೆ ಪೈಗಂಬರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕುರಿತು ಹಲವಾರು ಕಲಿಯಲಿಕ್ಕಿದೆ. ಯಾವ ರೀತಿಯಾಗಿದೆ ಇಸ್ಲಾಂ ಎಂಬುದು ಮಾತ್ರವಾಗಿದೆ ಈ ಒಂದು ವೇದಿಕೆ. ಇಸ್ಲಾಂ ಧರ್ಮದಲ್ಲಿ ನಮಗೆ ಮೈನಾಗಿ ಪ್ರವಾದಿ ಪೈಗಂಬರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಹಲವಾರು ಗ್ರಂಥಗಳಿದೆ, ಹಲವಾರು ಪುಸ್ತಕಗಳಿದೆ, ಹಲವಾರು ಭಾಷೆಗಳಲ್ಲಿ, kannada ದಲ್ಲೂ ಇಂಗ್ಲಿಷಿನಲ್ಲೂ ಅದೇ ರೀತಿ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಹಲವಾರು ಪುಸ್ತಕಗಳಿದೆ. ಇಸ್ಲಾಮಿನ ಕುರಿತು ಕಲಿಯಬೇಕಾದರೆ ಇಸ್ಲಾಂ ಎಂಬ ಪದದ ಅರ್ಥವೇ ಶಾಂತಿ ಶಾಂತಿ ಎಂಬುದಾಗಿದೆ. ಅದೇ ರೀತಿ ಎಲ್ಲ ಧರ್ಮದಲ್ಲೂ ಹಲವಾರು ವಿಷಯಗಳನ್ನು ಕಲಿಸಿಕೊಡುತ್ತದೆ. ಅದರಲ್ಲಿ ಪ್ರಾಮುಖ್ಯವಾದದ್ದು ಶಾಂತಿ, ಮತ್ತೊಂದು ಸೇವೆ. ನಮಗೆ ಗೊತ್ತಿರಬಹುದು, ಮೊನ್ನೆಯಷ್ಟೇ ನಮ್ಮದು ಮೀಲಾದುನ್ ನಬಿ ಆಯಿತು. ಅದೇ ರೀತಿ ಹಿಂದೂ ಧರ್ಮದವರ ಗಣೇಶೋತ್ಸವವೂ ಕೂಡ ಆಯಿತು. ಎರಡು ಹಬ್ಬವು ಒಂದೇ ಸಮಯದಲ್ಲಾಗಿತ್ತು. ಆದರೆ ನಮ್ಮ ಊರಲ್ಲಿ ಅಲ್ಹಮ್ದುಲಿಲ್ಲಾ ಯಾರೂ ಕೂಡ ಭೇದ ಭಾವ ತೋರಿಸಿಕೊಟ್ಟಿಲ್ಲ, ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ಟಿದ್ರು. ಅದೇ ಆಗಿದೆ ಮನುಷ್ಯ ಜಾತಿ ಎಂಬುದು. ಎಲ್ಲ ಧರ್ಮದವರಿಗೂ ಅವರವರ ಪ್ರಾರ್ಥನೆ ಬೇರೆಯಾಗಿರಬಹುದು, ಆದರೆ ಮನುಷ್ಯನು ಅವನಿಗಂತ ಉದಾಹರಣೆ ನೋಡುವುದಾದರೆ ನಮಗೆ ಪರಮಾತ್ಮನು ಎರಡು ಕೈಗಳನ್ನು ಕೊಟ್ಟಿದ್ದಾನೆ. ಅಲ್ಲಿ ಮುಸಲ್ಮಾನನಾಗಲಿ ಅಥವಾ ಬೇರೆ ಹಿಂದೂ ಧರ್ಮದವನಾಗಲಿ ಕ್ರಿಶ್ಚಿಯನ್ ಧರ್ಮದವನಾಗಲಿ ಎಲ್ಲರಿಗೂ ಕೂಡ ಎರಡು ಕೈಯನ್ನೇ ಕೊಟ್ಟದ್ದು.
ಅದಲ್ಲದೆ ಬೇರೆ ಮುಸಲ್ಮಾನನಿಗೆ ನಾಲ್ಕು ಕೈ ಅಥವಾ ಹಿಂದೂ ಧರ್ಮದವನಿಗೆ ಆರು ಕೈ, ಆ ರೀತಿ ಪರಮಾತ್ಮನು ಸೃಷ್ಟಿಸಲಿಲ್ಲ. ಅದಕ್ಕೆ ನಾನು ಮೊದಲನೇದಾಗಿ ಹೇಳಿದ್ದು, ಎಲ್ಲ ಧರ್ಮದವರು ಕೂಡ ಅಲ್ಲಿ ಧರ್ಮ ಜಾತಿ ಅಲ್ಲಿ ನಾವು ಚಿಂತಿಸ್ಲಿಕ್ಕೇನೇ ಇಲ್ಲ. ಮನುಷ್ಯ ಎಂಬ ಜಾತಿಯನ್ನು ನಾವು ನೋಡಬೇಕು. ನಮಗೆ ಪ್ರವಾದಿ ಪೈಗಂಬರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಅನೇಕ ವಿಷಯಗಳನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ಅದರಲ್ಲಿ ಅನೇಕಗಳನ್ನು ನಾವು ಕಲಿಯಬೇಕಿದೆ. ಇವತ್ತು ಏನೋ ಯಾರೆಲ್ಲ ಏನೋ ಇಸ್ಲಾಮಿನ ಬಗ್ಗೆ ಏನೆಲ್ಲ ಹೇಳ್ತಾ ಇದ್ದಾರೆ, ಆದರೆ ಇಸ್ಲಾಂ ಧರ್ಮವು ಪೈಗಾಮೆ ಪೈಗಂಬರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲ್ಲೆಲ್ಲ ಕೇಳ್ತಾ ಇದೆಯಲ್ಲ, ಕೇಳುತ್ತೆ ಅಲ್ಲ? ಅಂದ್ರೆ ಈ ಮಕ್ಕಳು ಮಾತಾಡುವಾಗ ನನ್ಗೆ ಶ್ರದ್ಧೆ ತಪ್ಪುತ್ತೆ. ಪೈಗಾಮೆ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಗೆ ಚರಿತ್ರೆಯನ್ನು ನಾವು ಕಲಿಬೇಕು. ಅವರ ಚರಿತ್ರೆ ಎಷ್ಟೋ ಚರಿತ್ರೆಗಳಿದೆ. ಅದರಲ್ಲೊಂದಾಗಿತ್ತು ನಾನು ಹೇಳುವಂತಹ ಚರಿತ್ರೆ. ಒಮ್ಮೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಡೆದುಕೊಂಡು ಹೋಗುವಂತಹ ಸಮಯದಲ್ಲಿ ಅಲ್ಲಿ ಒಂದು ಯುವತಿ ಪೈಗಾಮೆ ಪೈಗಂಬರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಕಂಡು ಅವರನ್ನು ಅವರನ್ನು ಕಂಡಾಗ ಕಸವನ್ನು ಬಿಸಾಡುತ್ತಾಳೆ. ಆ ಕಸವನ್ನು ಬಿಸಾಡಿದಾಗ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಅವರ ಶರೀರಕ್ಕೆ ಬೀಳುತ್ತೆ. ಆದರೂ ಕೂಡ ಅಲ್ಲಿ ಯಾವತ್ತೂ ಕೂಡ ಆ ಹೆಣ್ಣಿಗೆ ಮನಸ್ಸು ನೋಯಿಸಲಿಲ್ಲ. ಅದೇ ರೀತಿ ಎರಡನೇ ಬಾರಿಯೂ ಮೂರನೇ ಬಾರಿಯೂ ಎಲ್ಲಾ ಸಮಯದಲ್ಲೂ ನಡೆದುಕೊಂಡು ಹೋಗುವಾಗ ಪೈಗಾಮೆ ಪೈಗಂಬರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಶರೀರಕ್ಕೆ ಅಲ್ಲಿ ಕಸವನ್ನು ಬಿಸಾಡುವಾಗ ಯಾವತ್ತೂ ಕೂಡ ಮಾತಾಡಿಲ್ಲ, ಅಲ್ಲಿ ಮನಸ್ಸು ನೋಯಿಸಲಿಲ್ಲ, ತೊಂದರೆಯನ್ನು ಕೊಟ್ಟಿಲ್ಲ, ಅಲ್ಲಿ ಗಲಾಟೆಯನ್ನು ಮಾಡಿಲ್ಲ, ಉಪದ್ರವನ್ನು ಮಾಡಿಲ್ಲ. ಆದರೂ ಕೂಡ ಒಂದು ದಿವಸ ನೋಡುವಾಗ ಆ ಸ್ತ್ರೀಯು ಕಸವನ್ನು ಬಿಸಾಡುತ್ತಿದ್ದಂತಹ ಸ್ತ್ರೀ ಒಂದು ದಿವಸ ಕಾಣೆಯಾದಾಗ, ಒಂದು ದಿವಸ ಕಸವನ್ನು ಬಿಸಾಡದಿದ್ದಾಗ ಪೈಗಾಮೆ ಪೈಗಂಬರು ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಚಿಂತಿಸುತ್ತಾರೆ, ಆ ಹುಡುಗಿಗೆ ಏನಾಗಿರಬಹುದು, ಏನಾದರೂ ಒಂದು ಏನಾದರೂ ಒಂದು ತೊಂದರೆಯಾಗಿರಬಹುದೇ ಎಂಬ ಚಿಂತೆಯನ್ನಿಟ್ಟು ಆ ಹುಡುಗಿಯನ್ನು ಅಲ್ಲಿ ಕೇಳ್ತಾರೆ. ಆ ಸಂದರ್ಭದಲ್ಲಿ ವಿಷಯ ಸಿಗುತ್ತೆ, ಅವಳಿಗೆ ರೋಗ ಬಂದಿದೆ. ಆ ರೋಗ ಬಂದಾಗ ನಾವಾದರೆ ನಮಗೆ ಉಪದ್ರವ ಕೊಟ್ಟವರನ್ನು ನಾವು ಚಿಂತಿಸುವುದು, ಅವರಿಗೆ ಏನಾದ್ರೂ ಆಗ್ಬೇಕು ಅಂತ. ಆದರೆ ಪೈಗಮ ಪೈಗಂಬರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಆ ಹುಷಾರಿಲ್ಲದ ಕಸವನ್ನು ಬಿಸಾಡುತ್ತಿದ್ದಂತಹ ಹುಡುಗಿಯ ಆ ಹುಡುಗಿಯ ಮನೆಗೊಂದು ಹೋದಾಗ ಅಲ್ಲಿ ರೋಗದಲ್ಲಿ ಮಲಗಿದ್ದದ್ದನ್ನು ಕಂಡು ಅವರು ನೋಡಿ ಬರ್ತಾರೆ. ಅಲ್ಲಿ ನೋಡಿ ಎಲ್ಲಿಯೂ ಕೂಡ ಅವರು ಅವರ ಮನಸ್ಸಿಗೆ ನೋಯಿಸಿದವರು, ಆದರೂ ಕೂಡ ಅಲ್ಲಿ ಅವರಿಗೆ ಮನಸ್ಸನ್ನು ನೋಯಿಸಲಿಲ್ಲ. ಅದಾಗಿದೆ ಪೈಗಾಮೆ ಪೈಗಮ್ಮ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸ್ವಭಾವ.
ನಾವೆಲ್ಲರೂ ಕೂಡ ಚಿಂತಿಸಬೇಕು. ಈ ಭಾರತದಲ್ಲಿ ಜೀವಿಸುವಾಗ ನಮಗೆ ಈ ಭಾರತದಲ್ಲಿ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಜೀವಿಸಬೇಕು. ಈ ಭಾರತದಲ್ಲಿ ಎಷ್ಟೋ ನಮಗೆ ಕಲಿಯಲಿಕ್ಕಿದೆ. ಸ್ವಾತಂತ್ರ್ಯದ ದಿವಸ ಬಂದಾಗ ಅಲ್ಲಿ ನಾವು ಕೇಸರಿ ಬಿಳಿ ಹಸಿರನ್ನು ಅದನ್ನು ನಾವೆಲ್ಲರೂ ಕೂಡ ಫ್ಲಾಗ್ ಹೋಸ್ಟ್ ಮಾಡುವಾಗ ಎಲ್ಲರೂ ಒಟ್ಟಾಗಿ ಆ ಫ್ಲಾಗ್ ಹೋಸ್ಟ್ ಅನ್ನು ಮಾಡ್ತೇವೆ. ಯಾತಕ್ಕಾಗಿ? ಈ ಸ್ವಾತಂತ್ರ್ಯೋತ್ಸವ. ಆ ಸ್ವಾತಂತ್ರ್ಯೋತ್ಸವ ನಮಗೆ ಮೂರು ಧರ್ಮದವರಿಗೂ ಅಲ್ಲಿ ಎಲ್ಲಾ ಧರ್ಮದವರಿಗೂ ಒಂದು ಹಬ್ಬ ನಾವು ಆಚರಿಸ್ತೇವೆ. ಅಲ್ಲಿ ನಾವು ಚಿಂತಿಸಬೇಕಾದದ್ದು ಎಲ್ಲ ಸಮಯದಲ್ಲೂ ಕೂಡ ನಾವು ಭಾರತೀಯರು, ನಮಗೆಲ್ಲರಿಗೂ ನಮಗೂ ಬೇರೆ ಬೇರೆ ಧರ್ಮವಾದರೂ ಕೂಡ ನಾನು ಮೊದಲಿಗೆ ಹೇಳಿದ ರೀತಿಯಲ್ಲಿ ನಮ್ದು ಜಾತಿ ಬೇರೆ, ನಮ್ದು ಧರ್ಮ ಬೇರೆ ಆದರೂ ಕೂಡ ಮನುಷ್ಯ ಎಂಬ ಜಾತಿ ಒಂದೇ. ಅಲ್ಲಿ ಎಲ್ಲವೂ ಕೂಡ ಪರಮಾತ್ಮನು ಒಂದೇ ರೀತಿಯಲ್ಲಿ ಸೃಷ್ಟಿಸಿದ್ದಾನೆ. ಮೊನ್ನೆ ಅಷ್ಟೇ ಅಲ್ಲಿ ಮಸೀದಿಯಲ್ಲ ಈದ್ ಮಿಲಾದ್ ನಡೆಸುವಾಗ ಎಷ್ಟೋ ಮಂದಿ ಹಿಂದೂ ಧರ್ಮದವರು ಬಂದಿದ್ದರು. ಅಲ್ಲಿ ಎಷ್ಟೋ ಮಂದಿ ಬಂದು ಅಲ್ಲಿ ಬಯಾನನ್ನು ಕೇಳಿದ್ದರು, ಸ್ಪೀಚ್ಗಳನ್ನು ಕೇಳಿದ್ದರು. ಅದು ನೋಡುವಾಗ ತುಂಬಾ ಖುಷಿಯಾಯಿತು. ನಾನು ಈ ಮಂಗಳೂರಿನಿಂದ ಇಲ್ಲಿ ಬರಗೂರಿಗೆ ಬರುವ ಮುಂಚೆ ನನ್ನೊತ್ತಿಗೆ ಸುಫಿಯಾನ ಹಜರಾತ್ರವರು ಇಲ್ಲಿ ಬರುವ ಮುಂಚೆ ನಾನು ಅವರ ಹತ್ರ ಹೇಳಿ ಅವರು ಹೇಳಿದರು, ನೀನು ಬರಗೂರು ಎಂಬ ಊರಿಗೆ ಬರಬೇಕು. ನನಗೆ ಭಾರಿ ಖುಷಿಯಾಯಿತು. ಕಾರಣ north karnataka, ಉತ್ತರ ಕರ್ನಾಟಕದ ಈ ಜನರು ಅಲ್ಲಿ ಹಿಂದೂ ಮುಸಲ್ಮಾನರೆಂದು ಯಾರೂ ಕೂಡ ನೋಡಲ್ಲ. ಯಾರ ಮನೆಯಲ್ಲೂ ಊಟ ಕೇಳಿದರೂ ಕೂಡ ಕಡ್ಡಾಯವಾಗಿ ಕೊಡುತ್ತಾರೆ. ಅದಾಗಿದೆ ಉತ್ತರ ಕರ್ನಾಟಕದ ಮನುಷ್ಯರ ಪರಿಸ್ಥಿತಿ, ನಮಗೆ ಗೊತ್ತಿದೆ. ನಾನು ಇದಕ್ಕಿಂತ ಮುಂಚೆ ಹೂವಿನ ಅಡಗಲಿ ಎಂಬ ಆ ಒಂದು ಸ್ಥಳದಲ್ಲಿದ್ದಾಗ ಆಕಾಶ ಎಂಬ ಗೆಳೆಯರು ಕೂಡ ನನ್ನೊಂದಿಗೆ ಮಾತನಾಡ್ತಾ ಇದ್ರು. ಎಲ್ಲಾ ದಿವಸಗಳು ಕೂಡ ನನಗೆ ಟೀಯನ್ನು ಮಾಡಿಕೊಡ್ತಾ ಇದ್ರು. ನಾನು ಏನೇ ಕಷ್ಟಗಳಿದ್ರು ಕೂಡ ಆ ಆಕಾಶ್ ಎಂಬ ವ್ಯಕ್ತಿಯ ಜೊತೆ ಇವತ್ತಿಗೂ ಕೂಡ ನನ್ನ ಸಂಪರ್ಕದಲ್ಲಿದ್ದಾರೆ. ಏನು ಮೆಸೇಜ್ಗಳನ್ನು ನನಗೆ ವಾಟ್ಸಾಪ್ ಮೂಲಕ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಉತ್ತರ ಕರ್ನಾಟಕದ ಜನರು ಎಲ್ಲರೊಂದಿಗೆ ಭಾವೈಕ್ಯತೆಯಿಂದ ಒಟ್ಟಾಗಿ ಜೀವಿಸುವವರು, ಅದು ನನಗೆ ಖಂಡಿತವಾಗಿಯೂ ಗೊತ್ತಿದೆ. ಅದೇ ರೀತಿ ಈದ್ ಮಿಲಾದಿಗೆ ನಾವು ಜುಲೂಸು ಹೋಗುವಾಗ ನಾನು ಮೊದಲನೆಯಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದೆ. ನಮ್ಮ ಈದ್ ಮಿಲಾದ್ ನಾವು ಜುಲೂಸು ಮಾಡ್ತೇವೆ, ರ್ಯಾಲಿಗಳನ್ನು ಮಾಡ್ತೇವೆ. ಆ ರ್ಯಾಲಿಗಳನ್ನು ಮಾಡುವಾಗ, ಮಸೀದಿಗೆ ಲೈಟಿಂಗ್ಸ್ ಹಾಕುವಾಗ, ಈ ರ್ಯಾಲಿಯಲ್ಲಿ ಹೋಗುವಾಗ ಯಾವುದೇ ಒಂದು ಧರ್ಮದವರಿಗೆ ತೊಂದರೆಯನ್ನು ಕೊಡಬಾರದು. ಅಲ್ಲಿ ತೊಂದರೆಯನ್ನು ಕೊಟ್ಟರೆ ನಮ್ಮ ಈದ್ ಮಿಲಾದ್ ಈದ್ ಮಿಲಾದ್ ಆಗುವುದಿಲ್ಲ. ನಮಾಜ್ ಮಾಡುವಾಗ ನಮ್ಮ ಮಸೀದಿಯಲ್ಲಿ ಅದಾನ ಕರೆಯುತ್ತೆ. ಆ ಅದಾನ ಕರೆಯುವ ಬದಲಾಗಿ ನಮಾಜಿನಲ್ಲಿ ಆ ಸಮಯದಲ್ಲಿ ಮಸೀದಿಯಲ್ಲಿ ಬಯಾನ್ ಮಾಡುವಾಗ ಬೇರೆ ಧರ್ಮದವರನ್ನು ಕುರಿತು ನಾವು ಏನೆಲ್ಲ ಹೇಳಿದರೆ ನಮ್ಮ ನಮಾಜ್ ನಮಾಜ್ ಆಗುವುದಿಲ್ಲ. ಕಾರಣ ಇಸ್ಲಾಂ ಹೇಳಿಕೊಡ್ತಾ ಇದೆ, ಇಸ್ಲಾಂ ಹೇಳಿಕೊಡ್ತಾ ಇದೆ, ಎಲ್ಲಾ ಧರ್ಮದವರೊಂದಿಗೆ ಹೊಂದಾಣಿಕೆಯಿಂದ ಜೀವಿಸಬೇಕು. ಎಲ್ಲಾ ಧರ್ಮದವರೊಂದಿಗೆ ಯಾರೊಂದಿಗೂ ಕೂಡ ಅಲ್ಲಿ ಕೋಮುವಾದಗಳನ್ನು ತೋರಿಸಬಾರದು. ಯಾರೊಂದಿಗೂ ಕೂಡ ಯಾವುದೇ ರೀತಿಯಲ್ಲಿ ಬೇರೆಯವರಿಗೆ ಮನಸ್ಸನ್ನು ನೋಯಿಸಬಾರದು. ಯಾರಾದರೊಬ್ಬರು ಮನಸ್ಸನ್ನು ನೋಯಿಸಿದರೆ ಅವರಿಗೆ ನಮ್ಮ ಇಸ್ಲಾಂ ಧರ್ಮದಲ್ಲಿ ಯಾವುದೇ ಒಂದು ಸ್ಥಾನಗಳಿಲ್ಲ.
ಇಸ್ಲಾಂ ಆ ರೀತಿ ಹೇಳ್ತಾ ಇದೆ. ಇಸ್ಲಾಮಿನ ಬಗ್ಗೆ ಎಷ್ಟೋ ಒಂದು ನಮಗೆ ಗೊತ್ತಿದೆ. ಅದೇ ರೀತಿ ಎಲ್ಲ ಧರ್ಮದಲ್ಲೂ ಕೂಡ ಅವರು ಹೇಳುವಂತಹ ಮಾತು, ಯಾವುದೇ ಒಂದು ಧರ್ಮದವನಾಗಲಿ ಅಲ್ಲಿ ಧರ್ಮದಲ್ಲಿ ಯಾವುದೇ ಒಂದು ಕೋಮುವಾದಗಳನ್ನು ಕಲಿಸಿಕೊಡಲ್ಲ, ಯಾವುದೇ ಒಂದು ಧರ್ಮದಲ್ಲಿ ಕಲಿಸಿಕೊಟ್ಟಿಲ್ಲ, ಇದು ಕೂಡ ಕಲಿಸಿಕೊಡಲ್ಲ. ನಾನು ಹೇಳ್ತಾ ಇದ್ದಂತಹ ವಿಷಯ, ಪೈಗಾಮೆ ಪೈಗಂಬರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಪ್ರಾಣಿಯೊಂದಿಗೂ ಜೀವಿಯೊಂದಿಗೆ ಎಲ್ಲ ಪಕ್ಷಿಗಳೊಂದಿಗೂ ಕೂಡ ಕರುಣೆಯನ್ನು ತೋರಿಸ್ತಾ ಇದ್ರು. ಅದೇ ರೀತಿ ಬೇರೆ ಧರ್ಮದವರಿಗೂ ಕೂಡ ಕರುಣೆಯನ್ನು ತೋರಿಸ್ತಾ ಇದ್ರು. ಒಮ್ಮೆ ಹುಜೂರೇ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಒಂದು ದಿವಸ ಒಂದು ಯಹೂದಿಯ ಮರಣದ ಶವವನ್ನು ಎತ್ತುಕೊಂಡು ಹೋಗುತ್ತಿದ್ದಂತಹ ಸಮಯದಲ್ಲಿ ಪೈಗಾಮೆ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕ್ಲಾಸಿನಲ್ಲಿ ಕೂತಿದ್ದಂತಹ ಸಮಯದಲ್ಲಿ ಎದ್ದು ನಿಲ್ಲುತ್ತಾರೆ. ಅಲ್ಲಿದ್ದಂತಹ ಅನುಯಾಯಿಗಳು ಕೇಳುತ್ತಾರೆ, ಯಾ ರಸೂಲಲ್ಲಾಹ್, ಅದೊಂದು ಯಹೂದಿಯ ಶವವಲ್ಲವೇ, ತಾವು ಯಾತಕ್ಕಾಗಿ ಎದ್ದು ನಿಂತಿರಿ ಎಂದು ಕೇಳಿದಾಗ ಅಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ, ಅಲ್ಲಿ ಧರ್ಮ ನೋಡಬಾರದು, ಅದು ಒಂದು ಅದು ಒಂದು ಶರೀರವಲ್ಲವೇ, ಅದಕ್ಕೊಂದು ಮಹತ್ವವಿದೆ ಎಂದು ಪೈಗಾಮೆ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಾಲ್ಕು ನೂರು ವರ್ಷದ ಮುಂಚೆಯೇ ಯಾವ ರೀತಿ ಜೀವಿಸಬೇಕು, ಯಾವ ರೀತಿ ನಮಗೆಲ್ಲರಿಗೂ ಕೂಡ ಜೀವಿಸಬೇಕಾದದ್ದು ಇದೆ ಎಂಬುದು ಕೂಡ ಕಲಿಸಿಕೊಟ್ಟಿದ್ದಾರೆ. ಆ ರೀತಿಯಲ್ಲಾಗಿದೆ ಇವತ್ತು ಇಸ್ಲಾಮಿನ ಬಗ್ಗೆ ಕಲಿಯಬೇಕಾದದ್ದು. ಇಲ್ಲಿ ಎಲ್ಲಾ ಧರ್ಮದವರಿದ್ದೀರಿ, ಹಿಂದೂ ಅವರಿದ್ದೀರಿ, ಮುಸಲ್ಮಾನರು ಇದ್ದೀರಿ. ನಾವು ಕಲಿಯಬೇಕಾದದ್ದು ಒಂದೊಂದು ಧರ್ಮದ ಕುರಿತು ನಾವು ಕಲಿಬೇಕು. ಧರ್ಮದ ಕುರಿತು ಕರೆಕ್ಟ್ ಆಗಿ ಕಲಿತವರು ಇನ್ನೊಂದು ತಲೆಯನ್ನು ಯಾರು ಕೂಡ ತೆಗೆಯಲಾರನು, ಇನ್ನೊಂದು ಮನುಷ್ಯನಿಗೆ ತೊಂದರೆಯನ್ನು ಕೊಡಲಾರನು, ಯಾರ ವ್ಯಕ್ತಿಗೂ ಯಾವ ವ್ಯಕ್ತಿಗೂ ಕೂಡ ಮನಸ್ಸು ನೋಯಿಸಲಾರನು. ಇನ್ನು ಮುಂದೆ ನಾವೆಲ್ಲರೂ ಕೂಡ ಹೊಂದಾಣಿಕೆಯಿಂದ ಅಲ್ಹಮ್ದುಲಿಲ್ಲಾ ಈ ಬರಗೂರು ಊರಿನವರು ಒಳ್ಳೆ ರೀತಿಯಲ್ಲಿ ಹೊಂದಾಣಿಕೆಯಿಂದ ಜೀವಿಸಿದ್ದೀರಿ. ಮೊನ್ನೆ ಎಷ್ಟೇ ಈದ್ ಮಿಲಾದ್ ನಡೆಯುವಾಗ ಎಷ್ಟೋ ಮಂದಿ ಹಿಂದೂ ಧರ್ಮದವರು ಕೂಡ ಅಲ್ಲಿ ಬಂದು ಸಹಾಯ ಮಾಡಿದ್ದೀರಿ. ಅದೇ ರೀತಿ ನನಗೆ ಹೇಳಲಿಕ್ಕಿರುವುದು, ಇನ್ನೂ ಕೂಡ ನಾವು ಹೊಂದಾಣಿಕೆಯಿಂದ ಜೀವಿಸಬೇಕು, ಅದಾಗಿದೆ ನಮ್ಮ ಜೀವನ.